ಕಾಂಗ್ರೆಸ್ ಬಂಧುಲೆ, ವೇದಿಕೆ ಟಿಪ್ಪನ ಕಾಂಗ್ರೆಸ್ ಪಕ್ಷದ ಮಾತ ನಾಯಕರನಕ್ಲೆ, ಇನಿ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ, ಕಾಂಗ್ರೆಸ್ ಪಕ್ಷದ ಅದ್ವಿತೀಯ ನಾಯಕಿ, ರಾಜ್ಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷೆ, ಬಾರಿ ಮಲ್ಲ ಹೋರಾಟ ಮಲ್ತನ ಜಿದ್ನ ಧೀಮಂತ ನಾಯಕಿ ಡಿ ಕೆ ಶಿವಕುಮಾರ್ ಬೆಳ್ತಂಗಡಿಗೆ ಕಾರದೀತೇರು. ಆರು ಬೆಳ್ತಂಗಡಿಗೆ ಕಾರದಿ ಒಂಜಿ ಫಲ ನಮ್ಮ ಬೆಳ್ತಂಗಡಿ ಕ್ಷೇತ್ರಗಳು ಬರ್ಪುನ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಮಲ್ಲ ರೀತಿಯಲ್ಲಿ ಗೆಂದದು ಧ್ವಜಭಾವನಂಚಿನ ಕೆಲಸ ಅವಡು. ಇನಿ ರಕ್ಷಿತ್ ಶಿವರಾಮ್ ಸೋತು ದಿಪ್ಪೇರು. ರಕ್ಷಿತ್ ಶಿವರಾಮ್ ಸೋತು ದಿತ್ತನಲ್ಲ, ಆರು ಮನೆ ಪಂದೆ ಇಲ್ಲಲ್ಲಿ ಕುಳಿತಿದ್ದಾರೆ. ರಾತ್ರ ಪಗಲೆ ಇನಿ ಕ್ಷೇತ್ರದ ಜನಗಳಿಗೆ ಸಲಾದ ಬೆನ್ನಂದುಲ್ಲೇರು. ಒಂದು ನಮ್ಮ ತರಿಯೋಡು ಏರ್ಲ ಸೋತು ಬೆಟ್ಟಿಗೆ ಇಲ್ಲೆಲ್ಲ ಜಪ್ಪುನತ್ತೆ ಜನಗಳು ಜನಗಳು ಏತಾ ಜನ ನಮಗೆ ಓಟು ಕೊಡ್ತಾರತ್ತ, ಆ ಋಣ ನಮಕ್ ಬೋಡು. ಜನಗಳ ಋಣ ಇನಿ ಯಾನಿಪ್ಪರ ಯಾವು ರಮಾನಾಥ್ ರೈ, ವಿನಯ್ ಎಂಗ್ಲ ಸೋತು ದಿಪ್ಪ ಆಂಡ ಜನಗಳ ಋಣ ಎಂಗ್ಲೆ ಗುಂಡು. ಏದು ದಿನ ದೇವರು ಶಕ್ತಿ ಕೊರ್ಪೇರು ಆತ ದಿನ ಜನಗಳನ್ನ ಸೇವೆ ಮಲ್ಪುನಂಚಿನ ಕೆಲಸ ಖಂಡಿತವಾದ ಎಂಗ್ಲ ಕಾಂಗ್ರೆಸ್ ಕಾರ್ಯಕರ್ತರಾದ ಮಲ್ಪು ಪನ್ಪುನ ಪಾತ್ರನ ಮೂಲ ಪಂಡ್ರ ಇಚ್ಛಿಸಬೆ. ಅಂಚಾದ ಇನಿ ಬೆಳ್ತ ಬೆಳ್ತಂಗಡಿದ ಜನಕ್ಕೆ ಮಾರಿ ಮಲ್ಲ ಜವಾಬ್ದಾರಿ ಉಂಡು. ರಕ್ಷಿತ್ ಶಿವರಾಮನು ಈ ಸರ್ತಿದ ಚುನಾವಣೆ ಅತ್ಯಧಿಕ ಓಟು ಕೊರದು ಗೆಂದಾವನಂಚಿನ ಕೆಲಸ ಮಲ್ಪಡು ಬಂದು
ಬರೋದಿಲ್ಲ. ಡಿ ಕೆ ಶಿವಕುಮಾರ್ಗೆ ಡಿ ಕೆ ಶಿವಕುಮಾರ್ಗೆ ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ.
ಜೈ, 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 ಜೈ.